ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕೆಂಪೇಗೌಡ ಮಾಗಡಿ ಅಂತ, ಫಿಲ್ಮ್ ಡೈರೆಕ್ಟರ್ ಕಮ್ ಪ್ರೊಡ್ಯೂಸರ್. ನಾನು ಈ ಗಿಡುಗ ಒಂದು ನನ್ನ ಸಿನಿಮಾನ ನಿರ್ದೇಶನ ಮತ್ತು ಜೊತೆಗೆ ನಿರ್ಮಾಣ ಮಾಡಿದ್ದೀನಿ. ನಿರ್ಮಾಣದ ಜೊತೆಗೆ ನಿರ್ಮಾಣ ನಮ್ಮ ಕೈ ಜೋಡಿಸಿರೋರು ಶಂಕರ್ ನಾರಾಯಣ್ ಮತ್ತು ವಿ ಎ ರಫೀಶ್ ಕೂರ್ಗ್ ಅಂತ ಇಬ್ಬರು ಕೂಡ, ನಾನು ಕೆಂಪೇಗೌಡ ಮೂರು ಜನ ಸೇರಿ ಪ್ರೊಡ್ಯೂಸ್ ಮಾಡಿದ್ದೀವಿ. ಈ ಸಿನಿಮಾ ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ನಾನು ಇದಕ್ಕಿಂತ ಮುಂಚೆ ರಾಜಾರಾಣಿ ರೋರ ರಾಕೆಟ್ ಮತ್ತು ಅವಂತಿಕ ಅಂತ ಎರಡು ಸಿನಿಮಾ ಮಾಡಿದ್ದೆ. ಇದು ನನ್ನ ಮೂರನೇ ಸಿನಿಮಾ. ಇದು ಇದೇ ತಿಂಗಳು ಇಪ್ಪತ್ತೊಂದನೇ ತಾರೀಕು ಮತ್ತೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ನಮಸ್ಕಾರ.
ಸರ್, ಎಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೀರಾ? ಏನ್ ಸರ್ ಸ್ಟೋರಿ, ಯಾವ ತರ?
ನನ್ನ ಸಿನಿಮಾ ಬಂದು ಒಂದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಥಿಯೇಟ್ರಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ.
ಓಕೆ.
ಸಿನಿಮಾ ಬಂದು ಅಣ್ಣ ಅಣ್ಣ ತಂಗಿ ಸಂಬಂಧ ಇಟ್ಕೊಂಡಿರೋಂಥ ಒಂದು ಕತೆ. ಇದು ಸಸ್ಪೆನ್ಸ್ ಮರ್ಡರ್ ಮಿಸ್ಟ್ರಿ ಆಗಿರೋಂಥ ಸಿನಿಮಾ. ಈ ಸಿನಿಮಾದಲ್ಲಿ ಮೂರು ಫೈಟು, ಒಂದು ಮೂರು ಸಾಂಗ್ ಇದೆ. ಸಾಂಗ್ಗಳು ತುಂಬ ಚೆನ್ನಾಗಿದೆ.
ಸರ್, ಈಗ ಟೀಸರ್ ನೋಡ್ರೆ ಏನೋ ಸಮಥಿಂಗ್ ಡಿಫ್ರೆಂಟ್ ಆಗಿ ಮಾಡಿದೀರಾ, ಹೊಸತನ ಇದೆ, ಹೊಸ ಒಂದ್ ಮೇಕಿಂಗ್ ಸ್ಟೈಲ್ ಎಲ್ಲ ತುಂಬಾ ಚೆನ್ನಾಗಿ ಬರ್ದಿದೆ, ತುಂಬಾ ಜನರ ಒಂದು ಆಲ್ಮೋಸ್ಟ್ ವ್ಯೂಸ್ ಚೆನ್ನಾಗಿ ಹೋಗ್ತಾ ಇದೆ, ಎಲ್ಲರ ಮೆಚ್ಚುಗೆ ಪಾತ್ರ ಆಗ್ತಾ ಇದೆ. ಸೊ ಏನ್ ಹೇಳಿಕ್ ಇಷ್ಟಪಡ್ತೀರಾ ಸರ್? ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ವಿ, ಎಷ್ಟ್ ದಿವಸ ಶೂಟಿಂಗ್ ಮಾಡಿದ್ರಿ, ಯಾವ ತರ?
ಶೂಟಿಂಗ್ ಮಾಗಡಿ, ಬೆಂಗಳೂರು ಎರಡು ಕಡೆ ಶೂಟಿಂಗ್ ಮಾಡಿದ್ವಿ. ಆಲ್ಮೋಸ್ಟು ಫಾರೆಸ್ಟ್, ನಾವು ಫಾರೆಸ್ಟ್ ನೈಟ್ ಶೂಟೇ ಚೆನ್ನಾಗಿ ಮಾಡಿದ್ವಿ. ಹಾಗಾಗಿ ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ಮತ್ತೆ ಇದು ಸಿನಿಮಾ ಬಂದು ತರ್ಟಿ ಡೇಸ್ ಸಿನಿಮಾ ಶೂಟಿಂಗ್ ಮಾಡಿದೀವಿ.
ಓಕೆ, ಅಂದ್ರೆ ಸರ್ ಈಗ ಯಂಗ್ಸ್ಟರ್ಸ್ ಎಲ್ಲ ಲವ್ ಲವ್ ಮತ್ತೆ ಈ ತರ ಕಾಲೇಜ್ ಸ್ಟೂಡೆಂಟ್ಸ್ ಇವರೆಲ್ಲ ಆ ತರ ಥೀಮ್ ಎಲ್ಲ ನೋಡ್ತಾರೆ. ಸಸ್ಪೆನ್ಸ್ ಕಮ್ ಥ್ರಿಲ್ಲರ್ ಅಂದ್ರೆ ಹಾರರ್ ಈ ತರದ್ದು ಇರುತ್ತೆ. ಬಟ್ ಯಾವ ತರ ಒಂದು ಮೆಸೇಜ್ ಓರಿಯೆಂಟೆಡ್ ಏನ್ ಯಾವ ತರ?
ಮೆಸೇಜ್ ಅದು ಎಲ್ಲ ಇಲ್ಲಿವರೆಗೆ ಎಲ್ಲರೂ ಲವ್ ಸ್ಟೋರಿ, ನಾನು ಕೂಡ ಲವ್ ಸ್ಟೋರಿನೇ ಮಾಡಿರೋದು. ಫಸ್ಟ್ ಪಿಕ್ಚರ್ ಲವ್ ಸ್ಟೋರಿ ಕಾಮಿಡಿನೇ ಮಾಡಿರೋದು. ಎರಡನೇದು ಬಂದು ಆರ್ ಆರ್ ಮಾಡಿದ್ದೆ. ಇದು ಡಿಫ್ರೆಂಟ್ ಆಗಿ ಇರಲಿ ಅಂದ್ಬಿಟ್ಟು ಇದು ಸಸ್ಪೆನ್ಸ್ ಮರ್ಡರ್ ಮಿಸ್ಟ್ರಿ ಮಾಡಿದ್ದೀನಿ.
ಓಕೆ,
ಇದು ಒಂದು ಅಣ್ಣ ತಂಗಿ ಸಬ್ಜೆಕ್ಟ್ ಇಟ್ಕೊಂಡು ಇಡೀ ಸಿನಿಮಾ ಅವರಿಬ್ಬರ ಮೇಲೆ ಹೋಗುತ್ತೆ.
ಅಂದ್ರೆ ಒಂದೇ ಶೇಡ್ ಇರುತ್ತಾ, ಎರಡು ಮೂರು ಶೇಡ್ ಹೀರೋ?
ಆ ಶೇಡ್ ಮೂರ್ನಾಲ್ಕು ಶೇಡ್ ಇರುತ್ತೆ, ಬಟ್ ಕತೆ ಬಂದು ಅಣ್ಣ ತಂಗಿ ಸಬ್ಜೆಕ್ಟ್.
ಓಕೆ ಓಕೆ, ಮೇನ್ ಎಲ್ಲೆಲ್ಲಿ ರಿಲೀಸ್ ಮಾಡ್ತಾ ಇದೀರಾ ಸರ್? ಅಂದ್ರೆ
ಮೇನ್ ಥಿಯೇಟರ್ ಬಂದು ಗೋಣಿಕೊಪ್ಪ, ಇಲ್ಲಿ ಆಲ್ಮೋಸ್ಟ್ ಬೆಂಗಳೂರು, ಆ ಕೊಡಗು ಗೋಣಿಕೊಪ್ಪ.
ಓಕೆ, ಕೊಡಗು ಕಡೆ.
ಏನಕ್ಕೆ ಅಂದ್ರೆ ಅಲ್ಲಿ ನಮ್ಮ ಸಿನಿಮಾ ಹೀರೋ ಅಲ್ಲಿನವರು, ಹಾಗಾಗಿ ಅಲ್ಲಿ ರಿಲೀಸ್ ಮಾಡ್ತಾ ಇದೀವಿ ಮೇನ್ ಥಿಯೇಟ್ರು. ಇದ್ದಂತೆ ಎಲ್ಲ ಕರ್ನಾಟಕದಾದ್ಯಂತ ಒಂದು ಇಪ್ಪತ್ತೈದು ಥಿಯೇಟರ್ ಸಿನಿಮಾ ರಿಲೀಸ್ ಮಾಡ್ತಾ ಇದೀವಿ.
Very nice. ಮತ್ತೆ ಒಟ್ಟಾರೆಯಾಗಿ ವೀಕ್ಷಕರಿಗೆ, ಸಿನಿ ಪ್ರೇಕ್ಷಕರಿಗೆ ಏನ್ ಹೇಳಿಕ್ ಇಷ್ಟಪಡ್ತೀರಾ ನೀವು?
ಇದು ಒಂದು ಒಳ್ಳೆ ಸಿನಿಮಾ ನಿಮಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಿ ಅಂತ ಹೇಳಿ ಕೇಳ್ಕೊಂತೀನಿ.
Very nice. Ready sir.
ಇದೇ ದಿನಾಂಕ ಇಪ್ಪತ್ತೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಗಿಡುಗ ಒಂದು ಸುಂದರವಾದ ಚಿತ್ರ, ಕೌಟುಂಬಿಕ ಸುನ್ ಕೌಟುಂಬಿಕವಾಗಿ ನೋಡುವಂಥ ಒಂದು ಸುಂದರವಾದ ಚಿತ್ರ. ಈ ಚಿತ್ರ ಕೆಂಪೇಗೌಡ ಮಾಗಡಿಯವರು ನಿರ್ದೇಶನ ಮಾಡಿದ್ದಾರೆ.
ಇದರಲ್ಲಿ ತುಂಬ ಹಾಡುಗಳು ಚೆನ್ನಾಗಿದೆ, ಆ್ಯಕ್ಷನ್ ಚೆನ್ನಾಗಿ ಮಾಡಿದ್ದಾರೆ, ಪಿಕ್ಚರ್ ಅದ್ಭುತವಾಗಿ ಬಂದಿದೆ. ಕರ್ನಾಟಕ ರಾಜ್ಯದ ಜನತೆ ನೋಡಿ ಆಶೀರ್ವದಿಸಬೇಕು. ಇದು ಕರ್ನಾಟಕ ರಾಜ್ಯಾದ್ಯಂತ ಇಪ್ಪತ್ತೈದು ಕೇಂದ್ರಗಳಲ್ಲಿ ರಿಲೀಸ್ ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಮತ್ತೆ ಎರಡನೇ ವಾರ, ಮೂರನೇ ವಾರ ಮಾಡುವ ಯೋಜನೆ ಒಂದು ಹಾಕೊಂಡಿದ್ದೇವೆ. ಅದೇ ರೀತಿ ನಮ್ಮ ಆ, ಶಹಾಪುರ್ ಅಂತ ಹೇಳಿ ಥಿಯೇಟರ್ದವರು ಈ ಪಿಕ್ಚರ್ನ ಹಚ್ಚಿದ್ದಾರೆ. ಅವರು ಕೂಡ ಯಾರು ಮಾತಾಡ್ತಾರೆ.
ಸರ್, ಇದು ಇಪ್ಪತ್ತು ಒಂದರಂದು ಇದು ಚಿತ್ರ ಬಿಡುಗಡೆ ಆಗ್ತಾ ಇದೆ. ನಮ್ಮ ಚಿತ್ರಮಂದಿರದಲ್ಲಿ ಆಗ್ತಾ ಇದ್ದೀವಿ. ಪಿಕ್ಚರ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಪ್ರೇಕ್ಷಕರು ನೋಡಿ ಸಹಕರಿಸಬೇಕಾಗಿ ವಿನಂತಿ.
Very nice, well said, well said, well said. ಈ ಕಡೆ ನೋಡಿ ಸರ್, ಹಂಗೆ ಫೋಟೋಗೆ. Well said, super.